ಕುಮಾರಣ್ಣ ಅವರಿಂದನೇ ಈ ಸಿನಿಮಾ ಆಗ್ತಾ ಇರೋದು ಎರಡನೇ ಮಾತ್ರ ಇಲ್ಲ ಇಲ್ಲಾಂದ್ರೆ ನಾನು ನೀವು ಹೇಳಿದ ಯಾವ ಪ್ರಿಪರೇಷನ್ ನಾನು ಮಾಡ್ತಾ ಇರಲಿಲ್ಲ ಆದರೆ ಅಣ್ಣ ನೀನು ಮಾಡುವಂದ ಮೇಲೆ ಅಷ್ಟು ಮಹಾನ್ ವ್ಯಕ್ತಿ ಒಂದು ನನಗೆ ಜ್ಯೋತಿ ಅಂಟಿಸಿದಾರಂದ್ರೆ ನಾನು ಎಷ್ಟು ಸೀರಿಯಸ್ ಆಗಿ ತೊಗೊಬೇಕು ಅದನ್ನ ಹೆಂಗೆ ತಗೊಬೇಕು ಅನ್ನೋದಕ್ಕೆ ಅದೊಂದು ಅಲ್ಲಿಂದ ನೆಕ್ಸ್ಟು ನಮ್ಮ ರಮೇಶ್ ರೆಡ್ಡಿ ಅಣ್ಣ ಅವರು ಅವರು ಅವ್ರಿಗೆಷ್ಟು ಹೇಳಿದ್ರು ಕಮ್ಮಿ ಮೇಡಮ್ ಯಾಕಂದರೆ ಅವರು ಇವತ್ತಿನ ದಿನದವರೆಗೂ ದುಡ್ಡಿನ ಒಂದು ಪೈಸಾ ದುಡ್ಡಿನ ಮುಖಾನು ನೋಡಿಲ್ಲ ಆ ವ್ಯಕ್ತಿ ನನಗೆ ಹೆಂಗೆ ಹೇಳುವ ಗಾರೆ ಕೆಲಸದಿಂದ ಬಂದಿರೋಂಥ ಒಂದು ಉತ್ತಮ ಇವತ್ತಿನ ನೀವು ನಾನು ನಾಲ್ಕು ಸ್ತಂಭ ಅಂತ ಆ ನಾಲ್ಕನೇ ಸ್ತಂಭ ಆಗಿ ನಿಲ್ಲೋದು ಅಷ್ಟು ಇಲ್ಲ ಮೇಡಮ್ ಅವ್ರು ಎಲ್ಲಿಂದನೂ ಬಂದು ಇವತ್ತು ಈ ಸಿನಿಮಾಗೆ ಅವರು ಕಂಪ್ಲೀಟು ಫುಲ್ ಏನೇನಿದೆ ಎಲ್ಲವೂ ಕೊಟ್ಟಿದ್ದಾರೆ ಇವತ್ತಿಗೆ ಒಂದು ಒಂದು ಪೈಸಾಗಿಲ್ಲ ಅಂತ ಹೇಳಿಲ್ಲ ಆ ಸಪೋರ್ಟಿಂದನೇ ನಮಗೆ ಈ ವಿಷಲ್ಸ್ ತರೋಕ್ಕಾಗಿತ್ತು ಅಲ್ಲಿಂದ ನಾನು ಉಪ್ಪಿ ಸರ್ ಹತ್ರ ಹೋದೆ ಉಪ್ಪಿ ಸಾರು ಅವ್ರು ಸುಮ್ಮನೆ ಹಿಂಗೆ ಇದ್ದರೆ ನನಗೆ ಎಲ್ಲ ಸಿನಿಮಾ ಇಪ್ಪತ್ತೈದು ಸತಿ ಮೂವತ್ತು ಸತಿ ನೋಡಿದ್ದು ಬರೀ ಅದೇ ನೆನಪು ಬರ್ತಾಯಿದೆ ನನಗೆ ಅವ್ರು ಫಸ್ಟ್ ಡೇ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಅವರು ಚೆನ್ನಾಗಿದೆ ಗುರುವೆ ಮಾಡೋಣ ಗುರುವೆ ಅಂದ್ರಲ್ಲ ಅದೊಂದು ದೊಡ್ಡ ಆಶೀರ್ವಾದ ಆಗೋಯಿತು ಅಲ್ಲಿಂದ ರಾಜ್ ಸರು ಅವ್ರನ್ನ ರಾಜೀ ಶೆಟ್ಟಿ ಅವ್ರನ್ನ ಫಸ್ಟ್ ಪ್ರೊಸೆಸ್ ಒಪ್ಸೋದು ತುಂಬ ಕಷ್ಟ ಒಪ್ಪಿಸಾದ್ಮೇಲೆ ಮೋಸ್ಟ್ ಈಸಿಯೆಸ್ಟ್ ಆ್ಯಕ್ಟ್ರ್ ಅವ್ರು ಸೆಟ್ ಮೇಲೆ ಬಂದರೆ ಅವ್ರು ಎಲ್ಲರನ್ನೂ ಮ ಈಸಿಯಾಗಿ ಹ್ಯಾಂಡಲ್ ಮಾಡೋಂಗೆ ಅವರೇ ಮಾಡಿಬಿಡ್ತಾರೆ ಸೊ ಅವರು ಈ ಕತೆ ಒಪ್ಕೊಂಡಿದ್ದು ನನಗೆ ಬಹಳ ಬಹಳ ಅಲ್ಲೊಂದು ದೊಡ್ಡ ಧೈರ್ಯ ಬಂದ ಯಾಕಂದ್ರೆ ಅವ್ರು ಅಷ್ಟು ಈಸಿಯಾಗಿ ಯಾವ ಕಥೆಗಳು ಒಪ್ಕೊಳ್ಳೋದೇ ಇಲ್ಲ ಅವ್ರು ಒಪ್ಕೊಂಡ್ರು ಇದೆಲ್ಲ ಸೇರಿ ಆಯಿತು ನನಗೆ ಇಷ್ಟೇ ಈಗ ಮಾತಾಡೋಕೆ ಆಗ್ತಾ ಇಲ್ಲ ಆಮೇಲೆ ಮಾತಾಡ್ತೀನಿ ದಯವಿಟ್ಟು ಚಮಿಸಿ ಥ್ಯಾಂಕ್ ಯು ಆ್ಯಂಡ್ ಸತ್ಯ ಸರ್ ಥ್ಯಾಂಕ್ ಯು ಫಾರ್ ಒಂದು ಬ್ಯೂಟಿಫುಲ್ ವಿಷಯಸ್ ಆ್ಯಂಡ್ ಸಪೋರ್ಟ್ ವಾಟ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ